ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಬಂಧುಗಳೇ, ಅಕ್ಷಯ ತೃತೀಯ ದಿವಸ ಸಾಕಷ್ಟು ಜನ ಹೋಗಿ ಚಿನ್ನ ಪರ್ಚೇಸ್ ಮಾಡಬೇಕು, ಬೆಳ್ಳಿ ಪರ್ಚೇಸ್ ಮಾಡಬೇಕು, ಅದು ಪರ್ಚೇಸ್ ಮಾಡಬೇಕು, ಇದು ಪರ್ಚೇಸ್ ಮಾಡಬೇಕು, ಏನೇನೋ ಪರ್ಚೇಸ್ ಮಾಡಬೇಕಂತ ಹೇಳ್ತೀವಿ. ಪರ್ಚೇಸ್ ಮಾಡ್ತೀರಿ, ಆದರೆ ನಮ್ಮ ಕೈಯಿಂದ ಹೊರಗೋಯ್ತಲ್ಲ, ನಮ್ಮ ಕೈಗೆ ಬರಬೇಕು. ಆ ದಿನ ಭರಿಸುವಂಥ ದಿನ, ಗಳಿಸುವಂಥ ದಿನ, ಕೊಟ್ಟು ತಗೊಳ್ಳೋದಿಲ್ಲ, ಅದಾಗೆ ಬರಬೇಕು ಅಥವಾ ಹಿಂದಿನ ದಿವಸನೋ ಅದರ ಹಿಂದಿನ ದಿವಸ ಎಲ್ಲ ಕೊಟ್ಟು ತಗೊಳ್ಳುವಂಥದ್ದು. ಹಾಗಾದರೆ ಇದಕ್ಕೇನು ಮಾಡಬೇಕು? ನಮ್ಮ ಪೂರ್ವಜರು ಏನು ಮಾಡ್ತಾಯಿದ್ರು? ಈ ಅಕ್ಷಯ ತೃತೀಯ ದಿನ ಲಕ್ಷ್ಮೀ ಯಂತ್ರವನ್ನು ಪೂಜಿಸ್ತಾ ಇದ್ರು. ಈ ಲಕ್ಷ್ಮೀ ಯಂತ್ರವನ್ನು ಪೂಜಿಸಿ ಅದಕ್ಕೆ ಶಾಸ್ತ್ರೋಕ್ತವಾಗಿ ಪಂಚೋಪಚಾರ ಪೂಜೆಯನ್ನು ಮಾಡಿ ಆ ಲಕ್ಷ್ಮೀ ಯಂತ್ರವನ್ನು ಅವರು ದಿನನಿತ್ಯ ದೈನಂದಿನ ಪೂಜೆಯಲ್ಲಿ ಅದನ್ನು ಉಪಯೋಗಿಸ್ತಾ ಇದ್ರು. ಅದರಿಂದ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಬರುತ್ತೆ. ಹಾಗಾದರೆ ಯಂತ್ರ ಅಂದ್ಕೂಡಲೇ ನಿಮ್ಮ ಮೈಂಡಲ್ಲಿ ಬರುತ್ತೆ, ಯಾವುದೋ ಒಂದು ಅಂಗಡಿಯಲ್ಲಿ ಸಿಗುತ್ತೆ, ಹೋಗಿ ತೊಗೊಂಬಂದ್ಬಿಡೋಣ ಅಂತ. ಇಲ್ಲ ಇಲ್ಲ ಇಲ್ಲ, ಆ ರೀತಿಯಲ್ಲಿ ತೊಗೊಳ್ಬಾರ್ದು. ಯಂತ್ರವನ್ನು ರಚನೆ ಮಾಡಬೇಕಾದ್ರೆ ಒಂದು ಮುಹೂರ್ತ ಅಂತಿದೆ, ಒಂದು ಸಮಯ ಅಂತಿದೆ, ಒಂದು ಬೀಜಮಂತ್ರ ಅಂತಿದೆ, ಒಂದು ದಿನ ಅಂತ ಇದೆ. ಹಾಗೆ ಅದಕ್ಕೆ ಬರೆಯುವಂಥ ವ್ಯಕ್ತಿನೂ ಸಹ ಅಂಥ ಒಂದು ಸಾಧಕನೇ ಆಗಿರಬೇಕು. ಹಾಗಾಗಿ ಅವನಿಗೆ ಅವನು ಆ ಸ್ವಾಸ್ಥ ರಚಿತವಾಗಿ ರಚನೆ ಮಾಡುವಂತಹ ಯೋಗ ಪ್ರಾಪ್ತಿಯನ್ನು ಆ ಗುರುಗಳಿಂದ ಪಡ್ಕೊಂಡಿರಬೇಕು. ಅಂಥವನು ಬರಿಬೋದು. ಅವನು ಸಹ ಬರೆಯುವ ವ್ಯಕ್ ವ್ಯಕ್ತಿನೂ ಸಹ ಒಂದಷ್ಟು ವ್ರತ ಅನುಷ್ಠಾನವಾಗಿ ಬರಿಬೇಕು, ಸ್ವರಚಿತವಾಗಿ. ಆ ಸ್ವರಚಿತವಾಗಿ ಬರೆದಿರ್ತಕ್ಕಂತಹ ಲಕ್ಷ್ಮಿ ಯಂತ್ರವನ್ನು ಎನ್ ಲಕ್ಷ್ಮಿ ಯಂತ್ರದಲ್ಲಿ ಭೋಜಪತ್ರೆ ಹಾಗೂ ಗಿಡಮೂಲಿಕೆಗಳು, ಮಂತ್ರಗಳು, ಹಾಗೆ ಪಂಚಾಮೃತ ಅಭಿಷೇಕ, ಹಾಗೆಯೇ ಗೋಮಾಯಿ, ಗೋಮೂತ್ರ ಇನ್ ಅಭಿಷೇಕಗಳನ್ನು ಮಾಡಿ ಇದನ್ನು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಬೀಜ ಮಂತ್ರದಿಂದ ಪೂಜಿಸಿದರೆ ಅದು ಅವರಿಗೆ ಸಿದ್ಧಿ ಆಗತ್ತೆ. ಹಾಗಾದರೆ ಈ ರೀತಿಯ ಯಂತ್ರವನ್ನು ಇಲ್ಲಿ ಈಗ ಎಲ್ಲಿ ಸಿಗುತ್ತಪ್ಪ ಅಂತ ನಿಮ್ಮ ಪ್ರಶ್ನೆ ಬರ್ಬೋದು. ಈಗ ಎಲ್ಲಿ ಸಿಗುತ್ತೆ ಅಂತೆಲ್ಲ ನಾನೇ ಸ್ವರಚನೆ ಮಾಡ್ತಾ ಇದ್ದೀನಿ. ನಾನೇ ಸ್ವರಚನೆ ಮಾಡಿ ಈ ಅಕ್ಷಯ ತೃತೀಯಕ್ಕೆ ಎಲ್ಲರಿಗೂ ಕೊಡ್ತಾ ಇದ್ದೇನೆ. ಯಾರಿಗೆ ಬೇಕು ಅವರೆಲ್ಲರೂ ಸಹ ನನ್ನ ಕೆಳಗಿನ ನಂಬರ್ ಇದೆ, ಆ ನಂಬರ್ನ ಕಾಲ್ ಮಾಡಿ ರಿಜಿಸ್ಟರ್ ಮಾಡಿಕೊಂಡು ನೀವು ಅದನ್ನು ಬಂದು ಕಲೆಕ್ಟ್ ಮಾಡ್ಕೊಳ್ತೀರೋ ಅಥವಾ ನಾನೇ ನಿಮಗೆ ಕಳಿಸ್ಕೊಡೋದು ಅದನ್ನು ವ್ಯವಸ್ಥೆ ಮಾಡ್ಕೊಡ್ತೇನೆ. ನಾನೆಲ್ಲದು ಹೋಮ ಇಟ್ಟು ಹೋಮಕ್ಕೆ ಪೂಜೆ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ನಿಮ್ಮ ಹೆಸರಿನಲ್ಲೇ. ಅಂದರೆ ಆಲೋಚನೆ ಮಾಡಿ, ಆ ರೀತಿಯಲ್ಲಿ ಬರೆದಂತಹ ಶ ಯಂತ್ರಕ್ಕೆ ಅದು ಅದ್ಭುತವಾಗಿರೋ ಶಕ್ತಿ ಇರುತ್ತೆ. ಅದನ್ನು ಮಾಡಬೇಕಾದ್ರೆ ನಾನು ಅದರಲ್ಲೊಂದು ಮ್ಯಾನ್ಯಲ್ಲು ಹಾಕ್ಬಿಡ್ತೀನಿ ಅಥವಾ ನಿಮಗೊಂದು ಹೇಳ್ಕೊಟ್ಬಿಡ್ತೀನಿ ಯಾವ ರೀತಿ ನೀವು ಪೂಜೆಯನ್ನು ಮಾಡಬೇಕು ಅಂತೇಳಿ. ಯಾವ ರೀತಿ ಪೂಜೆನ ನೀವು ಒಂದು ಸರಿ ತೊಗೊಂಡ್ರೆ ನೀವು ನೆಕ್ಸ್ಟ್ ಇಯರು ನೆಕ್ಸ್ಟ್ ಇಯರ್ ನೀವು ಅದನ್ನು ಮಾಡ್ತಾ ಹೋಗ್ಬೋದು. ಹಾಗಾಗಿ ಈ ಅಕ್ಷಯ ತೃತೀಯ ದಿವಸ ಬಹುಮುಖ್ಯವಾಗಿ ಲಕ್ಷ್ಮೀ ಯಂತ್ರವನ್ನು ಪೂಜಿಸಬೇಕು. ಯಾರ್ಯಾರು ಯಾವ್ಯಾವುದನ್ನು ಸಂಕಲ್ಪ ಇಟ್ಟು ಪೂಜಿಸಿದರೆ ಏನು ಫಲ, ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಇಷ್ಟೊಂದು ಹೇಳಲಿಕ್ಕೆ ಅವಕಾಶ ಕೊಟ್ಟಂತಹ ಭಗವಂತನಿಗೂ ವಂದಿಸ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದ.